ನಮಸ್ಕಾರ, ಸಿಂಚನ ಕಿಚನ್ಗೆ ಸ್ವಾಗತ. ಇವತ್ತು ನಾಗರ ಪಂಚಮಿಯ ವಿಶೇಷಕ್ಕಾಗಿ ನಾಲ್ಕು ತರಹದ ಉಂಡೆಗಳನ್ನು ಮಾಡುವುದನ್ನು ನೋಡೋಣ ಬನ್ನಿ. ಶೇಂಗಾ ಉಂಡೆ, ಪುಟಾಣಿ ಉಂಡೆ, ಮಂಡಕ್ಕಿ ಉಂಡೆ ಹಾಗೆ ಅಳ್ಳಿಟ್ಟು ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ಅದಕ್ಕೆ ನಾನಿಲ್ಲಿ ಫಸ್ಟು ಪುಟಾಣಿ ಉಂಡೆ ಮಾಡುವುದು ತೋರಿಸ್ತೀನಿ. ಈಗ ಪುಟಾಣಿಯನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಗಸಗಸೆಯನ್ನು ಚೆನ್ನಾಗಿ ಕೆಂಪಗೆ ಆಗೋವರೆಗೂ ನಾವು ಇಲ್ಲಿ ಹುರಿಬೇಕು. ನಾನು ಪಾಕ ಮಾಡಿ ಪುಟಾಣಿ ಉಂಡೆ ಮಾಡುವುದನ್ನು ತೋರಿಸ್ತಾ ಇರೋದರಿಂದ ಈಗ ಪಾಕ ಮಾಡುವುದಕ್ಕೆ ಒಂದು ಬಟ್ಲದಷ್ಟು ಸಕ್ಕರೆ, ಅದಕ್ಕೆ ಸ್ವಲ್ಪ ಸಕ್ಕರೆ ತೊಯ್ಯುವಷ್ಟು ಮಾತ್ರ ನೀರನ್ನು ಹಾಕಿ, ನೀರು ಹಾಕಿದ ನಂತರ ಈಗ ಸಕ್ಕರೆ ಚೆನ್ನಾಗಿ ಕರಗುವವರೆಗೂ ನಾವು ಹಾಗೆ ತಿರುಗಿಸ್ತಾನೆ ಇರಬೇಕು. ನೋಡಿ, ಇವಾಗ ಸಕ್ಕರೆ ಕರಗಿದೆ. ಈಗ ಇದನ್ನು ಒಂದು ಐದು ನಿಮಿಷನಾದರೂ ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಒಂದೆಳೆ ಪಾಕ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ತಾ ಇರಬೇಕು. ನೋಡಿ, ಇವಾಗ ಗಟ್ಟಿಯಾಗಿದೆ, ಸ್ವಲ್ಪ ಪಾಕ ಚೆನ್ನಾಗಿ ಬಂದಿದೆ. ಈ ಥರ ಪಾಕ ಬರಬೇಕು, ಕೈಗೆ ಈ ಥರ ಅಂಟಬೇಕು. ಇಷ್ಟು ಪಾಕ ಬಂದರೆ ಸಾಕು. ಈಗ ಇದಕ್ಕೆ ನಾವು ಮಿಕ್ಸಿ ಮಾಡಿಟ್ಟು ಜರಡಿ ಹಿಡಿಬೇಕು. ಜರಡಿ ಹಿಡಿದ ನಂತರ ನಾವು ಇದನ್ನು ಹಿಟ್ಟನ್ನು ಪಾಕಕ್ಕೆ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ಹಿಟ್ಟು ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕಬೇಕು. ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನಾವು ಉಂಡೆ ಕಟ್ಟುವುದಕ್ಕೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನೋಡಿ, ಇಷ್ಟಿದ್ರೆ ಸಾಕು. ಈಗ ಇದನ್ನು ಈ ಥರ ಉಂಡೆ ಕಟ್ಟಿ, ನೀವು ಪಾಕ ಮಾಡಿ ಉಂಡೆ ಕಟ್ಟುವುದು ಕಟ್ಟುವುದರಿಂದ ಉಂಡೆ ಒಡೆಯುವುದಿಲ್ಲ, ಚೆನ್ನಾಗಿರುತ್ತೆ ಸಾಫ್ಟಾಗಿ. ಈಗ ಸ್ವಲ್ಪ ಗಸಗಸೆ ಮತ್ತು ಒಣ ಕೊಬ್ಬರಿಯನ್ನು ಮೇಲ್ಗಡೆ ಈ ಥರ ಹಚ್ಚಿ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟಕ್ಕೂ ಇದೇ ಥರ ಹಚ್ಚಿ ನೋಡಿ, ನಾನು ಇಷ್ಟು ಉಂಡೆಗೆ ಇದೇ ಥರ ಹಚ್ಚಿ ಇಟ್ಟಿದ್ದೇನೆ. ಈಗ ಮಂಡಕ್ಕಿ ಉಂಡೆ ಮಾಡುವುದನ್ನು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಟ್ಲದಷ್ಟು ಮಂಡಕ್ಕಿ ಮತ್ತು ಸ್ವಲ್ಪ ಸಣ್ಣ ಬಟ್ಲದಲ್ಲಿ ಅರ್ಧ ಬಟ್ಲದಷ್ಟು ಬೆಲ್ಲ. ಈಗ ಫಸ್ಟು ನಾವು ಮಂಡಕ್ಕಿಯನ್ನು ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡಬೇಕು. ಸ್ವಲ್ಪ ಕುರುಕುರು ಅನ್ನೋ ಹಾಗೆ ನಾವು ಸ್ವಲ್ಪ ಬಿಸಿ ಮಾಡ್ಕೋಬೇಕು ಮಂಡಕ್ಕಿ. ಈಗ ಅರ್ಧ ಬಟ್ಲದಷ್ಟು ನಾವು ಬೆಲ್ಲವನ್ನು ಹಾಕಿ ಅದಕ್ಕೆ ಬೆಲ್ಲ ತೊಯ್ಯುವಷ್ಟು ಮಾತ್ರ ನಾವು ನೀರನ್ನು ಹಾಕಬೇಕು. ನೋಡಿ, ಈಗ ಬೆಲ್ಲ ಸ್ವಲ್ಪ ಕರಗಿಸ್ಬೇಕು. ಬೆಲ್ಲ ಕರಗಿದ ನಂತರ ಸ್ವಲ್ಪ ಇದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕಿ, ಈಗ ಇದು ಕೂಡ ಒಂದು ಐದು ನಿಮಿಷ ಸ್ವಲ್ಪ ಗಟ್ಟಿ ಪಾಕ ಬರೋವರೆಗೂ ನಾವು ಇದನ್ನು ಕುದಿಸ್ಕೋಬೇಕು. ನೋಡಿ, ಇವಾಗ ಪಾಕ ಬಂದಿದೆ ಅಂತ ನಮಗೆ ಗೊತ್ತಾಗಬೇಕಾದ್ರೆ ಒಂದು ಬಟ್ಲದಲ್ಲಿ ನೀರನ್ನು ತಗೊಂಡು ಅದಕ್ಕೆ ಪಾಕ ಹಾಕಿ ನೋಡಿ, ಬೆಲ್ಲ ಈ ಥರ ಗಟ್ಟಿಯಾದರೆ ಪಾಕ ಕರೆಕ್ಟಾಗಿ ಬಂದಿದೆ ಅಂತ. ಈಗ ನಾವು ಬಿಸಿ ಮಾಡಿರುವ ಮಂಡಕ್ಕಿಯನ್ನು ಇದಕ್ಕೆ ಹಾಕಿ ಈಗ ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು ಬೆಲ್ಲದ ಜೊತೆಗೆ. ನೋಡಿ, ಬೆಲ್ಲದ ಹಣ ಎಷ್ಟಿದೆಯೋ ಅದಕ್ಕೆ ಬೇಕಾಗುವಷ್ಟು ಮಾತ್ರ ನಾವು ಇಲ್ಲಿ ಮಂಡಕ್ಕಿಯನ್ನು ಹಾಕೋಬೇಕು. ತುಂಬ ಜಾಸ್ತಿ ಮನ್ ಮಂಡಕ್ಕಿಯನ್ನು ಹಾಕಲು ಹೋಗಬೇಡಿ. ಈಗ ಕೆಳಗಡೆ ಇರಿಸಿ ಇದನ್ನು ಸ್ವಲ್ಪ ಕೈಗೆ ನೀರನ್ನು ಹಚ್ಚಿ ಈ ಥರ ಉಂಡೆಯನ್ನು ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಉಂಡೆಯನ್ನು ಮಾಡ್ಕೊಂಬಿಡಬೇಕು. ಇಷ್ಟು ಉಂಡೆಯನ್ನು ನಾನಿಲ್ಲಿ ಇದೇ ಥರ ಮಾಡಿಟ್ಟಿದ್ದೇನೆ. ಹಾಗೆ ಈಗ ಅಳ್ಳ ಅಳ್ಳಿಟ್ಟ ಉಂಡೆಯನ್ನು ಮಾಡುವುದನ್ನು ನೋಡೋಣ ಬನ್ನಿ.
ನೋಡಿ, ಫಸ್ಟು ನಾನಿಲ್ಲಿ ಅಳ್ಳನ್ನು ಮಿಕ್ಸಿಗೆ ಹಾಕೋತೀನಿ. ನೋಡಿ, ಇದು ನಾಗಪ್ಪನಿಗೆ ವಿಶೇಷವಾದ ನೈವೇದ್ಯನೇ ಅಂತಲೇ ಹೇಳ್ಬೋದು. ಅಳ್ಳಿಟ್ಟು ನಾಗಪ್ಪನಿಗೆ ಅಳ್ಳಿಟ್ಟು ಉಂಡೆ ಬೇಕೇ ಬೇಕು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡಿ ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ, ಸ್ವಲ್ಪ ಬೆಲ್ಲ ಹಾಕಿ. ನೋಡಿ, ಬೆಲ್ಲ ಹಾಕಿದ ನಂತರ ನಾವು ಇದನ್ನು ಮತ್ತೆ ಒಂದು ಸತ ಚೆನ್ನಾಗಿ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈಗ ಇದನ್ನು ಒಂದು ಬುಟ್ಟಿಗೆ ತೆಗೆದುಬಿಡಿ. ಹಾಗೆ ಒಂದು ಸ್ವಲ್ಪ ನಾವು ಇದಕ್ಕೂ ಕೂಡ ಗಸಗಸೆಯನ್ನು ಹುರ್ಕೋಬೇಕು. ನೋಡಿ, ಈಗ ನಾವು ಆಗಲೇ ಮಿಕ್ಸಿ ಮಾಡಿ ಇಟ್ಟಿದ್ದೇವಲ್ಲ ಅಳ್ಳಿಟ್ಟು, ಇದಕ್ಕೇ ಒಂದು ಸ್ವಲ್ಪ ಒಣ ಕೊಬ್ಬರಿ, ಹಾಗೆ ಸ್ವಲ್ಪ ತುಪ್ಪ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಿನಷ್ಟು ತುಪ್ಪ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮೆತ್ತಗೆ ಆಗಬೇಕು. ಬೆಲ್ಲ ಹಾಕಿದ್ದೀವಲ್ಲ, ಬೇಗನೆ ಮೆತ್ತಗಾಗಿಬಿಡುತ್ತೆ. ಸ್ವಲ್ಪ ಗಸಗಸೆ, ಹಾಗೆ ಒಂದು ಬಟ್ಲದಷ್ಟು ಹಾಲು ಹಾಕಿ, ಹಾಲು ಎಷ್ಟು ಬೇಕು ಅಷ್ಟು ನೋಡಿಬಿಟ್ಟು ಹಾಕಿ. ತುಂಬ ಬೇಗನೆ ಮೆತ್ತಗಾಗಿಬಿಡುತ್ತೆ, ಅದಕ್ಕಾಗಿ ಹಾಲು ನೋಡಿಬಿಟ್ಟು ಹಾಕಿ. ಈಗ ಎಲ್ಲವೂ ಚೆನ್ನಾಗಿ ನಾವು ಕಲಸ್ಕೋಬೇಕು. ನಮಗೆ ಉಂಡೆ ಮಾಡುವುದಕ್ಕೆ ಬೇಕಾದಷ್ಟು ಹಿಟ್ಟನ್ನು ನಾವು ಕಲಸ್ಕೋಬೇಕು. ಈಗ ಇದನ್ನು ಈ ಥರ ಉಂಡೆಯನ್ನು ಕಟ್ಟಿ ನೋಡಿ, ತುಂಬ ಬೇಗನೆ ಉಂಡೆ ಕಟ್ಟುವುದು ಆಗತ್ತೆ ಇದು. ನೋಡಿ, ಇದೇ ಥರ ಇಷ್ಟನ್ನು ಉಂಡೆ ಕಟ್ಟಿ ನಂತರ ಈಗ ಸ್ವಲ್ಪ ಗಸಗಸೆ ಮತ್ತು ಒಣ ಕೊಬ್ಬರಿಯನ್ನು ಮೇಲ್ಗಡೆ ಈ ಥರ ಹಚ್ಚಿ ಚೆನ್ನಾಗಿ ಕಾಣಿಸುತ್ತೆ. ಗಸಗಸೆ ಮತ್ತು ಕೊಬ್ಬರಿ, ಒಣ ಕೊಬ್ಬರಿಯನ್ನು ಈ ಥರ ಹಚ್ಚಿದರೆ ಈಗ ಅಳ್ಳಿಟ್ಟು ಕೂಡ ರೆಡಿ ಆಯಿತು. ಹಾಗೆ ಈಗ ನಾನಿಲ್ಲಿ ಶೇಂಗಾ ಪುಟಾಣಿ ಉಂಡೆ ಹೇಗೆ ಮಾಡುವುದು ಅಂತ ತೋರಿಸ್ತೀನಿ. ಅದಕ್ಕೆ ನಾನಿಲ್ಲಿ ಒಂದು ಬಟ್ಲದಷ್ಟು ಶೇಂಗಾ, ಬೆಲ್ಲ, ಏಲಕ್ಕಿ ಮತ್ತು ಸ್ವಲ್ಪ ಪುಟಾಣಿಯನ್ನು ತಗೊಂಡಿದ್ದೇನೆ. ಫಸ್ಟು ನಾವು ಶೇಂಗಾವನ್ನು ಚೆನ್ನಾಗಿ ಹುರಿಬೇಕು. ಹುರಿದು ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲ ತೆಗೆದು ತೆಗೆದುಬಿಡಬೇಕು ಈ ಥರ. ನಾ ಹಾಗೆ ಇಲ್ಲಿ ಒಂದು ಕಡಾಯಿಗೆ ಅರ್ಧ ಬಟ್ಲದಷ್ಟು ಬೆಲ್ಲ ಹಾಕಿ, ಬೆಲ್ಲ ಸ್ವಲ್ಪ ಅದಕ್ಕೆ ನೀರು ಹಾಕಿ, ಬೆಲ್ಲ ತೊಯ್ಯುವಷ್ಟು ಮಾತ್ರ ನೀರು ಹಾಕಬೇಕು. ಈಗ ಬೆಲ್ಲ ಎಲ್ಲವೂ ಚೆನ್ನಾಗಿ ಕರಗಿಸ್ ಕರಗಿಸ್ಕೋಬೇಕು. ನೋಡಿ, ಬೆಲ್ಲ ಕರಗಿದ ನಂತರ ನಾವು ಇದನ್ನು ಒಂದು ಐದು ನಿಮಿಷ ಗಟ್ಟಿ ಆಣ ಬರೋವರೆಗೂ ಕುದಿಸ್ಕೋಬೇಕು. ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ನೋಡಿ, ಒಂದು ನೀರಿಗೆ ಸ್ವಲ್ಪ ಆಣವನ್ನು ಹಾಕಿ ನೋಡಿ, ಈ ಥರ ಗಟ್ಟಿ ಬಂದರೆ ಕರೆಕ್ಟಾಗಿ ಆಣ ಬಂದಿದೆ. ತುಂಬ ಗಟ್ಟಿಯಾದ ಆಣವನ್ನು ತಗೋಬೇಡಿ, ಉಂಡೆ ಮತ್ತು ಕಟ್ಟಿಯಾಗುತ್ತೆ, ಅದಕ್ಕೆ ಮೆತ್ತಗೆ ಇರಬೇಕು. ಸ್ವಲ್ಪ ಆಣಕ್ಕೆ ತುಪ್ಪ ಹಾಕಿ ಈಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಶೇಂಗಾ ಮತ್ತು ಪುಟಾಣಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವಿಲ್ಲಿ. ನೋಡಿ, ಈಗ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಿನಷ್ಟು ಪುಟಾಣಿ ಹಿಟ್ಟನ್ನು ಹಾಕಿ. ನೋಡಿ, ಪುಟಾಣಿ ಹಿಟ್ಟು ಹಾಕೋದ್ರಿಂದ ಉಂಡೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ.
ನೋಡಿ, ಗ್ಯಾಸನ್ನು ಆಫ್ ಮಾಡಿ ನೀವು ಹಾಕಿ. ಈಗ ಸ್ವಲ್ಪ ಬಿಸಿ ಆರಿದ ನಂತರ ಕೈಗೆ ಸ್ವಲ್ಪ ನೀರನ್ನು ಹಚ್ಚಿ ಈಗ ಉಂಡೆಯನ್ನು ಕಟ್ಟಬೇಕು ನಾವು. ನೋಡಿ, ಕೈಗೆ ನೀರು ಹಚ್ಚಿ ಕಟ್ಟಿ, ಬಿಸಿ ಇಲ್ಲಾಂದರೆ ಬಿಸಿ ತಾಗತ್ತೆ. ಈ ಥರ ಎಲ್ಲವೂ ಉಂಡೆ ಕಟ್ಟಿ ಇಟ್ಬಿಡಿ. ನೋಡಿ, ಇವಾಗ ಶೇಂಗಾ ಪುಟಾಣಿಯ ಉಂಡೆ ಕೂಡ ರೆಡಿ ಆಯಿತು. ಇವತ್ತಿನ ನಮ್ಮ ಎಲ್ಲ ಉಂಡೆ ರೆಸಿಪಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. Thank you.